ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ಷಷ್ಠಮೋಧ್ಯಾಯಃ. ಸೂತರೆಂದರು, ವಿಶೇಷವಾಗಿ ಕುಮಾರಧಾರೆಯ ಮಹಿಮೆಯನ್ನು ಹೇಳುವೆನು. ಅದನ್ನು ಕೇಳಿದವನು ಸಂಸಾರ ಬಂಧನದಿಂದ ಮುಕ್ತನಾಗುವನು. ನಿತ್ಯದಲ್ಲಿ ಮೌನವ್ರತದಿಂದ ಪ್ರಾತಃ ಕಾಲ ಆ ನದಿಯಲ್ಲಿ ಸ್ನಾನ ಮಾಡುವವನು ಸ್ವರ್ಗತಿಯನ್ನೆಯ್ಯುವನು. ಸುಬ್ರಹ್ಮಣ್ಯನ ಇದಿರಿನಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ಪುಣ್ಯಕರವಾದ ಕುಮಾರಧಾರೆಯಲ್ಲಿ ಭಕ್ತಿಯಿಂದ ಸ್ನಾನ ಮಾಡಿದವನು ವಿಷ್ಣು ಲೋಕವನ್ನು ಸೇರುವನು. ಬ್ರಹ್ಮಹತ್ಯೆ, ಮದ್ಯಪಾನ, ಗುರುಪತ್ನಿ ಸಂಸರ್ಗಗಳೆಂಬ ಪಾತಕ ಮಾಡಿದವರಾಗಲಿ, ಇತರ ಉಪಪಾತಕಗಳಾಗಲಿ ಮಾಡಿದವರಾಗಲಿ ಇದರಲ್ಲಿ ಮಿಂದವರು ಸ್ವರ್ಗಕ್ಕೆ ತೆರಳುವರು. ಒಮ್ಮೆಯಾದರೂ ಕುಮಾರಧಾರೆಯಲ್ಲಿ ಸೂರ್ಯನು ವೃಶ್ಚಿಕಕ್ಕೆ ಬಂದಾಗ ಸ್ನಾನ ಮಾಡಿದವರು ಏಳು ಜನ್ಮಗಳ ಪಾಪವನ್ನು ಕಳೆದುಕೊಳ್ಳುವರು. ಕುಮಾರ ಪರ್ವತದಿಂದ ಧರಿಸಲ್ಪಟ್ಟ ಆ ನದಿಯ ನೀರನ್ನು ಮುಟ್ಟಿ ಬರುವ ಗಾಳಿಯು ತಗಲಿದ ಮಾತ್ರದಿಂದ ಸರ್ವ ಪಾಪವೂ ಪರಿಹಾರವಾಗುವುದು. ಕುಮಾರಧಾರೆಯ ಮಧ್ಯದಲ್ಲಿರುವ ಶಂಖತೀರ್ಥದಲ್ಲಿ ಪಂಚಮಿ ದಿನ ಸ್ನಾನ ಮಾಡಿದರೆ ಸಮಸ್ತ ಬಂಧನಗಳೂ ಪರಿಹಾರವಾಗುವುವು. ಋಷಿಗಳೆಂದರು, ಈ ನದಿಗೆ ಇಂತಹ ಶಕ್ತಿಯು ಎಲ್ಲಿಂದ ಬಂದಿದೆ? ಈ ತೀರ್ಥದಲ್ಲಿ ಯಾವನು ಸ್ನಾನ ಮಾಡಿ ಯಾವ ಸಿದ್ಧಿಯನ್ನು ಪಡೆದಿರುವನು? ಸೂತರೆಂದರು, ಅದರ ವೃತ್ತಾಂತವನ್ನು ಹೇಳುವೆನು. ಲವಣ ಸಮುದ್ರದ ಬಳಿಯ ದೇಶದಲ್ಲೊಬ್ಬ ವೈಶ್ಯನು ವ್ಯಾಪಾರದಿಂದ ಧನವಂತನಾಗಿ ವಜ್ರ ವೈಢೂರ್ಯ ಮತ್ತು ಹವಳ ಮುಂತಾದ ರತ್ನಗಳನ್ನು, ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ, ತವರ, ಸೀಸ ಮುಂತಾದವುಗಳನ್ನು ವಾಹನಗಳಲ್ಲಿ ಹೊರಿಸಿಕೊಂಡು ಶ್ರೇಷ್ಠವಾದ ಪಟ್ಟಣಕ್ಕೆ ತೆರಳಿ ಅದನ್ನೆಲ್ಲ ಮಾರಿ ದ್ರವ್ಯಗಳನ್ನು ಪಡೆದು ಅಲ್ಲಿರುವ ಏಲಕ್ಕಿ, ಲವಂಗ, ಕರ್ಪೂರ, ಜೀರಿಗೆ, ಹಿಂಗು ಮುಂತಾದವುಗಳನ್ನು ಪಡೆದುಕೊಂಡು ಬೇಗನೆ ತನ್ನ ದೇಶಕ್ಕೆ ಬರಲು ಹೊರಟರು. ಅಷ್ಟರಲ್ಲಿ ಅಲ್ಲಿ ಬಂದ ಒಬ್ಬ ಯತಿಯನ್ನು ಕಂಡು ವಂದಿಸಿ ಕೈ ಜೋಡಿಸಿ ಜಯ ಜಯವೆಂದು ಹೊಗಳಿ, ನಾನು ಸಂತಾನವಿಲ್ಲದ ಆಗುವುದರಿಂದ ಯತಿಯ ಅನುಗ್ರಹದಿಂದ ಸಂತಾನವನ್ನು ಪಡೆಯಬೇಕೆಂದು ಇಚ್ಛಿಸಿ, ಯತೀಶ್ವರರೇ, ನಾನು ಸಮುದ್ರದ ಬಳಿ ಇರುವ ನನ್ನ ದೇಶಕ್ಕೆ ಹೊರಟಿರುವೆನು. ತಾವು ಯಾವ ದೇಶದಿಂದ ಎಲ್ಲಿಗೆ ಹೊರಟರು?
ಎನ್ನಲು ಯತಿಯಂದನು, ವೈಶ್ಯಶ್ರೇಷ್ಠನೇ, ನಾನು ಇಂದು ಕುಮಾರ ಪರ್ವತವನ್ನು ನೋಡಲು ಬಂದಿರುವೆನು. ಸುಬ್ರಹ್ಮಣ್ಯನನ್ನು ಕಂಡು ಆತನೆದುರು ಕುಮಾರಧಾರೆ ನದಿಯಲ್ಲಿ ಮಿಂದು ವೇದ ವೇದಾಂಗಗಳನ್ನು ಸಂಪೂರ್ಣ ತಿಳಿದ ಬ್ರಾಹ್ಮಣರನ್ನು ವಂದಿಸಿ ಹೋಗುವೆನು. ಈ ಮಾತನ್ನು ಕೇಳಿ ವೈಶ್ಯಶ್ರೇಷ್ಠನು ಆತನಿಗೆ ವಂದಿಸಿ ಭಕ್ತಿಯಿಂದ ಪ್ರಾರ್ಥಿಸಿದನು. ಪುರುಷನು ಆ ಕ್ಷೇತ್ರದಲ್ಲಿ ಯಾವ ಅಭೀಷ್ಟವನ್ನು ಹೊಂದುವನು? ಅಲ್ಲಿ ಯಾವ ತೀರ್ಥಗಳಿವೆ ಯತಿವರರೇ? ಅವನ್ನೆಲ್ಲ ನನಗೆ ಹೇಳಿರಿ. ನಾನು ನಿಮ್ಮನ್ನು ಹಿಂಬಾಲಿಸಿ ಬಂದು ನೀವು ಹೇಳಿದುದನ್ನು ಮಾಡುವೆನು. ಯತಿಯಂದನು, ಎಲೆ ರತ್ನ ಮೊದಲಾದ ಸಂಪತ್ತಿನ ಅಧಿಪತಿಯೇ, ಸುಬ್ರಹ್ಮಣ್ಯನ ಮಹಿಮೆಯನ್ನು ಹೇಳುವನು. ಎಲ್ಲರಲ್ಲಿಯೂ ದಯಾಳುವಾದ ಸುಬ್ರಹ್ಮಣ್ಯನು ಅಪುತ್ರರಿಗೆ ಪುತ್ರರನ್ನು ಕೊಡುವನು, ಪುತ್ರವಂತರಿಗೆ ಸುಖವನ್ನೀಯುವನು. ಈತನೆದುರು ಹರಿಯುವ ನದಿಯಲ್ಲಿ ಮಿಂದವನು ಸರ್ವ ಪಾಪ ಪರಿಹಾರ ಮಾಡಿಕೊಳ್ಳುವನು. ಈ ಜನ್ಮದಲ್ಲಿ ಎಂದಿಗೂ ದರಿದ್ರವನ್ನು ಹೊಂದಲಾರನು. ಆತನು ಧನ ಧಾನ್ಯ ಬಹುಮಾನಗಳನ್ನು ಪಡೆಯುವನು. ಜ್ಯೇಷ್ಠೆಯಾದ ಕುಮಾರಧಾರೆಯಲ್ಲಿ ಮತ್ಸ್ಯತೀರ್ಥವೆಂಬ ತೀರ್ಥವು ಸರ್ವಾಭೀಷ್ಟವನ್ನಿಸ್ ಅನ್ನಿಸಿದ್ದು. ದೇವತೆಗಳಿಂದ ಸೇವಿಸಲ್ಪಡುವ ಆ ತೀರ್ಥದಲ್ಲಿ ಈಗಲೂ ಮತ್ಸ್ಯಗಳು ತುಂಬಿವೆ. ಅದರಲ್ಲಿ ಮಿಂದರೆ ಗೋವು ದ್ರವ್ಯ ಮೊದಲಾದವುಗಳ ಸಮೃದ್ಧಿಯುಳ್ಳವನಾಗಿ ಮನಸ್ಸಿನಲ್ಲಿರುವ ಅಭಿಲಾಷೆಯನ್ನು ಸುಬ್ರಹ್ಮಣ್ಯನ ಅನುಗ್ರಹದಿಂದ ಪಡೆಯುವನು. ಮತ್ಸ್ಯತೀರ್ಥದ ಪೂರ್ವ ಭಾಗದಲ್ಲಿ ಶಂಖತೀರ್ಥವು, ಅದರ ಪೂರ್ವ ಭಾಗದಲ್ಲಿ ಚಕ್ರತೀರ್ಥವು, ಅದರ ಪೂರ್ವ ಭಾಗದಲ್ಲಿ ರಾಮತೀರ್ಥವೂ ಇವೆ. ಆ ರಾಮತೀರ್ಥವೆಂಬಲ್ಲಿಯೂ ಪರಶುರಾಮನು ತಪ್ ತಪಸ್ಸು ಮಾಡಿದ್ದನು. ಆ ತೀರ್ಥಗಳಲ್ಲಿ ಭಕ್ತಿಯಿಂದ ಮಿಂದವನು ಸಮಸ್ತ ಪುರುಷಾರ್ಥಗಳನ್ನು ಪಡೆಯುವನು. ಸುಬ್ರಹ್ಮಣ್ಯನ ಎದುರಿನಲ್ಲಿ ಗುಹೆಯ ದ್ವಾರಗಳಿವೆ. ಅವುಗಳಲ್ಲಿ ಗಂಗಾದಿ ತೀರ್ಥಗಳಿವೆ. ಈ ಗುಹೆಗಳಲ್ಲಿ ಮತ್ತು ಮುಂದಕ್ಕೆ ಅನೇಕ ದೇವತೆಗಳಿಂದ ನಿರ್ಮಿತವಾದ ತೀರ್ಥಗಳಿವೆ. ಆದುದರಿಂದ ವೈಶ್ಯಶ್ರೇಷ್ಠನೇ, ನೀನು ಅಲ್ಲಿ ಮಿಂದು ಸ್ನಾನ ಧ್ಯಾನ ಮೊದಲಾದ ಸತ್ಕರ್ಮಗಳನ್ನು ಮಾಡು. ಆದುದರಿಂದ ಧರ್ಮದೇವತೆಯಾದ ಸುಬ್ರಹ್ಮಣ್ಯನು ಸೇವಿಸಲ್ಪಟ್ಟವನಿಗಾಗಿ ನಿನ್ನ ಇಷ್ಟಾರ್ಥಗಳನ್ನು ನೀಗುವನು. ಹೀಗೆಂದ ಯತಿಯ ಮಾತನ್ನು ಕೇಳಿ ವೈಶ್ಯನು ಆತನೊಡನೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ತೆರಳಿ ಆ ತೀರ್ಥದಲ್ಲಿ ಮಿಂದು ದೇವರೆದುರಿನಲ್ಲಿ ಸರ್ವದಾನಗಳನ್ನು ಮಾಡಿ ಸುಬ್ರಹ್ಮಣ್ಯನ ಪ್ರಸಾದವನ್ನು ಸ್ವೀಕರಿಸಿ ತನ್ನ ದೇಶಕ್ಕೆ ಹೋಗಿ ಆ ದೇವರ ಅನುಗ್ರಹದಿಂದ ಶ್ರೇಷ್ಠ ಸಂತಾನವನ್ನು ಪಡೆದು ಆ ಜನ್ಮದಲ್ಲಿ ಇಹಲೋಕದ ಸುಖವನ್ನು ಭೋಗಿಸಿ ಜನ್ಮಾಂತರದಲ್ಲಿ ಸಾರ್ವಭೌಮನಾಗಿ ಹುಟ್ಟಿದನು. ರುದ್ರದೇವನೆಂದರು ಆ ಸಮಸ್ತ ಬ್ರಾಹ್ಮಣರು ಈ ರೀತಿಯಲ್ಲೇ ಸುಬ್ರಹ್ಮಣ್ಯ ದೇವನ ಮಹಿಮೆಯನ್ನು, ಕುಮಾರಧಾರೆಯ ಮಹಿಮೆಯನ್ನು ಹೊಗಳಿ ಕೃತಕೃತ್ಯರಾದರು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಆರನೇ ಅಧ್ಯಾಯವೂ ಮುಗಿಯಿತು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.